ಆತ್ಮಹತ್ಯೆ ಮಾಡಿಕೊಂಡ ಕಾರವಾರ ಶಿರವಾಡ ಗ್ರಾಮದ ಮಾರುತಿ ನಾಯ್ಕರ ಮನೆಗೆ ಬಿಜೆಪಿ ಜಿಲ್ಲಾಧ್ಯಕ್ಷ ವೆಂಕಟೇಶ್ ನಾಯಕ್ ಭೇಟಿ ಕೊಟ್ಟು ಅವರ ಕುಟುಂಬದವರಿಗೆ ಸಾಂತ್ವನ ಹೇಳಿದರು. ಮಾರುತಿ ನಾಯ್ಕ್ ಹಿಂದುತ್ವವನ್ನ ನಂಬಿ ಧರ್ಮದ ಬಗ್ಗೆ ಅಭಿಮಾನ ಹೊಂದಿ ಕೊನೆಯವರೆಗೂ ಹೋರಾಟ ಮಾಡಿದವರು. ಅವರು ನೇಣಿಗೆ ಶರಣಾಗಿ ಆತ್ಮಹತ್ಯೆ ಮಾಡುವವರೆಗೆ ದೃಢ ನಿರ್ಧಾರ ತೆಗೆದುಕೊಳ್ಳುತ್ತಾರೆಂದ್ರೆ ಅವರಿಗೆ ಯಾವ ರೀತಿ ಆರೋಪಿಗಳು ಹಾಗೂ ಪೊಲೀಸರು ಹಿಂಸೆ ನೀಡಿರಬಹುದು ಎಂದು ಊಹಿಸಲು ಸಾಧ್ಯವಿಲ್ಲ. ನಾವೆಲ್ಲರೂ ಮಾರುತಿ ನಾಯ್ಕ್ ಕುಟುಂಬದವರ ಜೊತೆಗೆ ಸದಾ ಇದ್ದು ಕಷ್ಟ ಹಾಗೂ ದುಃಖದಲ್ಲಿ ಭಾಗಿಯಾಗುತ್ತೇವೆ ಎಂದು ಮೃತರ ಪತ್ನಿಗೆ ವೆಂಕಟೇಶ್ ನಾಯಕ್ ಸಮಾಧಾನದ ಸಾಂತ್ವನ ಹೇಳಿದರು. ಬಳಿಕ ಜಿಲ್ಲಾಧ್ಯಕ್ಷರು ಬಿಜೆಪಿ ಪದಾಧಿಕಾರಿಗಳೊಂದಿಗೆ ಸೇರಿ ಪೊಲೀಸ್ ವರಿಷ್ಠಾಧಿಕಾರಿ ವಿಷ್ಣುವರ್ಧನ್ರನ್ನ ಭೇಟಿಯಾಗಿ ತಪ್ಪಿತಸ್ಥರು ಯಾರೇ ಆಗಿರಲಿ ನಿರ್ದಾಕ್ಷಿಣ್ಯವಾಗಿ ಅವರ ಮೇಲೆ ಕಾನೂನಿನ ಕ್ರಮ ಕೈಗೊಂಡು ಅವರಿಗೆ ಶಿಕ್ಷೆ ವಿಧಿಸಬೇಕು, ಮೃತರ ಪತ್ನಿ ಹಾಗೂ ಚಿಕ್ಕ ಮಕ್ಕಳಿಗೆ ನ್ಯಾಯ ಒದಗಿಸಿಕೊಡಬೇಕು ಎಂದರು. ಜಿಲ್ಲಾಧ್ಯಕ್ಷರ ಜೊತೆ ಬಿಜೆಪಿ ಗ್ರಾಮೀಣ ಪ್ರಭಾರಿ ಗಜಾನನ್ ಗುನಗಾ, ಶಿರವಾಡ ಪಂಚಾಯತ್ ಅಧ್ಯಕ್ಷೆ ಶ್ರೀಮತಿ ಅಶ್ವಿನಿ ನಾಯ್ಕ್, ಉಪಾಧ್ಯಕ್ಷ ದಿಲೀಪ್ ನಾಯ್ಕ್, ಎಸ್ಸಿ ಮೋರ್ಚಾ ಜಿಲ್ಲಾಧ್ಯಕ್ಷ ಉದಯ್ ಬಸಟ್ಟಿ, ರಾಜ್ಯ ಕಾರ್ಯಕಾರಿಣಿ ಸದಸ್ಯ ಸೂರ್ಯಪ್ರಕಾಶ್, ಬಿಜೆಪಿ ನಗರಾಧ್ಯಕ್ಷ ನಾಗೇಶ್ ಕುರ್ಡೇಕರ್, ಮನೋಜ್ ಭಟ್, ರಾಜೇಶ್ ನಾಯ್ಕ್, ಗ್ರಾಮೀಣ ಕಾರ್ಯದರ್ಶಿ ಸುಜಾತಾ ಬಾಂದೇಕರ್, ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷ ಉದಯ್ ನಾಯ್ಕ್, ಶಕ್ತಿ ಕೇಂದ್ರದ ಪ್ರಮುಖ ಉಮೇಶ್ ಗೌಡ, ಗ್ರಾಮೀಣ ಕಾರ್ಯದರ್ಶಿ ಸತೀಶ್ ತಳೇಕರ್, ಬಿಜೆಪಿ ಸಾಮಾಜಿಕ ಜಾಲತಾಣದ ಅಧ್ಯಕ್ಷ ಕಿಶನ್ ಕಾಂಬ್ಳೆ ಹಾಗೂ ಇತರ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಸರ್, ಅವಾಗ ನೀವು ಇದು ಬಿಟ್ಟು ನಮ್ಮ ಮನೆಯವ್ರು ತೀರಲ್ಲ ಇದ್ರು ಸರ್.
ಈಗ ನಮಗೂ ಅನಿಸ್ತದೆ ಈಗ ಅದು ಈ ಥರ.
ಪೊಲೀसान खूब हे केले, अरेस्टमेंट केले.
खूब टॉर्चर केलें. पयलीं बीन केल्ले सर, पयलीं बीन खूब लोकांक केल्ले आसा, तेमीच सेमूच मनशान.
पोलिसाल म्हळ्यार खबर आसा तुमकां न्ही? आनी हे पोलीसूच पोलिसूच ಹೌದು.
ಇಂಥ ಘಟನೆ ಆದ್ಮೇಲೆ ನಮ್ಗೆ ಗೊತ್ತಾಗ್ತದೆ ಬಿಟ್ರೆ ಅದ್ರ ಮೊದಲಿಂದ ಗೊತ್ತಾಗೋದಿಲ್ಲ ಏನೇನು ಹ್ಯಾರಾಸ್ಮೆಂಟ್ ಆಯ್ತು, ಏನು ಹೇಳ್ಕೊಂಡು ಅವರು ಹೇಳಿರೋದಿಲ್ಲ.
ಮೇನ್ ಪೊಲೀಸ್ ಶಾಮಿಲ್ आसात.
ಹ್ಮ್ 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 ಈಗ ಮಾರುತಿ ಅವರಾದ್ರು ಯಾರಿಗೂ ಹೇಳಿಲ್ಲ ಅವರು.
डेली येवचे पोलीस हे करचे.
पयर बीन सर ते
ಅವರೇ ಅನುಭವಿಸ್ತಾ ಇದ್ರು ಸರ್.
ಹೌದು, ಅದೇ ಅವರನ್ನು ನಮ್ಮ ವಿಡಿಯೋ ನೋಡಿ, ನಾನು ನಿನ್ನೆ ಅವ್ರದ್ದು ವಿಡಿಯೋ ನೋಡಿದೆ.
ಎಲ್ಲಿ ತಗೊಂಡಿದ್ರು ಅವರು? ಇಲ್ಲಿ ಒಳಗೆ.
ಇಲ್ಲೇ ಸಣ್ಣ ಇಲ್ಲೇ ಇರ್ಬೇಕದು.
ನೀವು ಇಲ್ಲಾಗಿದ್ರಿ?
ಹಾಂ ಹಾಂ ಅಲ್ಲಿ
ಮಗ ಯಾವ್ದೋ ಒಂದು ಹುಡುಗ ಮಧ್ಯದಲ್ಲಿ ಬಂದ ಆ ವಿಡಿಯೋದಲ್ಲಿ.
ते हिंग वयता हिंग प्रकृती कामा वयता. तो धाकलो चेडो न्हिदिलो आनी तो व्हडलो चेडो तो भायर खेळूं लागिल्लो खंय.
ಹ್ಮ್ ಹ್ಮ್
तेजे कडेन लेटर आपूण खिशान घालून दवरिल्लें तेणें आनी मागीर कवड घायल तेणें.
ಹ್ಮ್ ಹ್ಮ್
हो एकलो चेडो हिंग न्हिदिलो आशिल्लो भितर.
ಹ್ಮ್.
ಯಾವ ಮೇಲೆ ಡಿಸಿಷನ್ ತಗೊಂಡ್ರೆ ಭಾಳ ಆಶ್ಚರ್ಯ, ಭಾಳ ಆಶ್ಚರ್ಯ.
ಹೌದು, ನೀವು ನಾವು ವಿಚಿತ್ರ ಅನಿಸ್ತದೆ.
पळय
नाही आता तांकां हे केला न्ही, अरेस्ट केला न्ही ताका आनी परत
कोणाक
ना ना, एलेक फाटी केला.
ना एलक पाटी केला. न्ही, हंग हंग हंगेल हंग बी ऍक्शन घेतले आतां,
अरेस्ट करू सर.
न्ही, पण आमी पोलिसां बीन
स्टेटमेंट आसा.
डिपार्टमेंट आनी त्या दिसांनी कुसुमदारा सांगले आमी की सांग तुका तुगेलें नांव आसा हेजेर सुसायड हेजेर आनी तूं पळयला ते सिवील केसात सिवील हॉस्पिटलात तोच ते सगळे पंजाब तो कशें हें करता साक्षी नाश करता तो.
हय. हम्म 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 हम्म. पंचां बरं. हम्म.
आं एक्चुअली तेणें येवं जायना, सिनियर कोणाक दिवूं जाय ते एक्चुअली. तो कशें येता तेका सांगलां आमी.
ಇಲ್ಲ, ಏನ್ ಭಯ ಇಲ್ಲ, ಹೆದರಬೇಡ ನೀವು,
कोण काय उलयलें ना
ನೀವು ಹೆದರ್ಬೇಡ್ರಿ, ಹೆದರ್ಬೇಡ್ರಿ.
ಹೆದರಬೇಡ.
ನಾವೀಗ SP ಅವ್ರ ಹತ್ರ ಹೋಗ್ತೇವೆ.
सर. आज 5 सुमार आमगेले हे आसा तेंच्या
ಹಾಂ,
कॅन्डल मार्च आसा.
कॅन्डल. आं तेन्ना ಒಟ್ಟು आमी कलेक्शन बी करून दिवश केला सगलो.
ऐकलं ऐकलं. हम्म हम्म.
पोरांक घेवन आपूण कशें रे काय का आज न्ही फाल्यां आमकां
न्ही ते कामां वयत न्ही पोरां बी
ते आमी हेजे तंड रोवला आनी तशें करतलेच तेमी.
सर, तो एलेक पाटी त्या दीस घरान नाशिल्लो, आमी नोटीस सोडील तेका. नोटीस कोणी घेवन जाता चिकटन येवच म्हण आस न्ही वॉलाक.
पंचायती कडेन
ते पंचायती कडेन येवन सगळ्याक कशें केलें खबर आसा काय तेणें झगडले येवन कशें तुमी वॉला लावन गेले का म्हण. अजून म्हणल्यार ते हे गेले ना ते गेले.
ಸರ್, ಅವ್ರು ಏನು ಮಾಡಿದ್ರಿ ಈಗ? ಎಲ್ಲ ಸೇರಕ್ಕೆ ಪಾರ್ಟಿ ಅವರೆಲ್ಲ ರಿಲೀಸನ್ ಏನು ಮಾಡಿದ್ರಿ ಸರ್ ಈಗ?
ಅಲ್ಲ, ಅವ್ರಿಗೆ ಅರೆಸ್ಟ್ ಮಾಡಿದಾರೆ.
ಆತ್.
ಈಗ ಪ್ರಯತ್ನ ಅದೇ ಅದರಿಂದ ಇದ್ದೇವೆ, ಈಗ ಒತ್ತಡ ಹಾಕ್ತಾ ಇದ್ದೇವೆ. ಈಗ ಆಗ್ಬೇಕಲ್ಲ, ಆಕ್ಷನ್ ಆಗ್ಬೇಕು, ನ್ಯಾಯ ಸಿಗ್ಬೇಕಂತ ಹೇಳೋದು ಹೌದಲ್ಲ?
ಹೋದ್ರಲ್ಲ ಸರ್, ಜೀವನ ಅವರಿಂದನೇ ಬದುಕ ಇರ್ತಿದ್ದೆ ನಾನು ಸರ್.
ಹೌದು.
ಎಷ್ಟೊತ್ತಿ ಮಕ್ಕಳಂದ್ರೆ ಅವ್ರಿಗೆ ಜೀವ ಆಗಿತ್ತು.
ಅವ್ರು ಒಂದ್ ತಪ್ಪು ಮಾಡಿ ಸೂಸೈಡ್
ಸೂಸೈಡ್ ಮಾಡ್ಕೊಳ್ಳೋದೇ ಅಲ್ಲ ಇದು.
ಅದೇ ಅವರು ಏನಾಯ್ತ್ರೆ
ಅಲ್ಲ, ಆ ಒತ್ತಡ ಅಷ್ಟಿತ್ತು ಅಂತ ಹೇಳಿದ್ರೆ ಇವ್ರು ಎಷ್ಟು ಒತ್ತಡ ಹಾಕಿದ್ದಾರೆ.
ಇದು ಬಸ್ ಇದು ಎಷ್ಟು ದೊಡ್ಡ ಕಟ್ಟಿದ್ದಾನೆ.
ಕಾರವಾರದ ಕಡವಾಡ ಸುಂಕೇರಿ ಗಡಿಯ ರಸ್ತೆ ಬದಿಯಲ್ಲಿ ತ್ಯಾಜ್ಯವನ್ನ ಎಲ್ಲೆಂದರಲ್ಲಿ ತಂದು ಎಸೆಯುತ್ತಿದ್ದು, ಇಡೀ ಪರಿಸರ ದುರ್ವಾಸನೆಯಿಂದ ಕೂಡಿದ್ದು, ಕಡವಾಡ ಗ್ರಾಮ ಪಂಚಾಯತ್ನವರು ಎಚ್ಚರಿಕೆ ನಾಮಫಲಕ, ಸಿಸಿ ಕ್ಯಾಮೆರಾ ಅಳವಡಿಸಬೇಕೆನ್ನುವ ಆಗ್ರಹ ಕೇಳಿಬಂದಿದೆ. ಕಡವಾಡದ ಗ್ರಾಮ ಪಂಚಾಯತ್ ಮಾಜಿ ಸದಸ್ಯ ಕೃಷ್ಣಾಜಿ ವೈಂಗಣ್ಕರ್ ಮಾತನಾಡಿ, ಕಡವಾಡ ಗ್ರಾಮಕ್ಕೆ ಹಾಗೂ ಗ್ರಾಮ ಪಂಚಾಯತ್ಗೆ ಕೆಲವರು ಕೆಟ್ಟ ಹೆಸರು ತರಲು ಇಂಥ ಹೇಯ ಕೃತ್ಯ ಮಾಡುತ್ತಿದ್ದಾರೆ. ಇತ್ತೀಚೆಗೆ ಕಡವಾಡ ಗ್ರಾಮ ಪಂಚಾಯತ್ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಸೇರಿ ಸ್ವಚ್ಛಗೊಳಿಸಿದ್ರು. ಆದರೆ ಈಗ ಸ್ವಚ್ಛತೆಗೊಳಿಸಿದ ಕಡವಾಡ ಸುಂಕೇರಿ ರಸ್ತೆಯುದ್ದಕ್ಕೂ ಮತ್ತೆ ಬದಿಯಲ್ಲಿ ಮನೆಯ ರಾಶಿ ರಾಶಿ ಕಸದ ತ್ಯಾಜ್ಯವನ್ನ ಎಸೆದು ಈ ಸಾರ್ವಜನಿಕ ಪ್ರದೇಶವನ್ನ ಕೊಳಚೆ ಗುಂಡಿಯಂತೆ ದಿನೇ ದಿನೇ ನಿರ್ಮಾಣ ಮಾಡುತ್ತಿರುವ ಚಾಳಿ ಮುಂದುವರಿಸಿದ್ದಾರೆ. ರಸ್ತೆಯಲ್ಲಿ ಸಂಚರಿಸುವ ವಾಹನ ಸವಾರರು, ಕೆಲವು ಸ್ಥಳೀಯ ನಾಗರಿಕರು ಕೂಡ ಮನೆಯ ಕೊಳೆತ ತ್ಯಾಜ್ಯ ಕಸ ಕಡ್ಡಿಯನ್ನ ತಂದು ಪ್ರತಿದಿನ ಎಸೆಯುತ್ತಿದ್ದಾರೆ. ತ್ಯಾಜ್ಯಗಳು ಎಲ್ಲೆಂದರಲ್ಲಿ ರಸ್ತೆಯಲ್ಲಿ ಹರಡಿದೆ ಎಂದು ತಿಳಿಸಿದರು. ಭೋವಿವಾಡದ ಸದಸ್ಯರಾದ ಪ್ರಕಾಶ್ ಭೋವಿ ಮಾತನಾಡಿ, ರಸ್ತೆ ಬದಿಯಲ್ಲಿ ಕೊಳೆತ ತ್ಯಾಜ್ಯವನ್ನ ಚೀಲದಲ್ಲಿ ತುಂಬಿಕೊಂಡು ಧೂರ್ತರು ಇಲ್ಲಿ ತಂದು ಎಸೆಯುತ್ತಾರೆ. ಬೀದಿ ನಾಯಿಗಳು ರಸ್ತೆಯಲ್ಲಿ ಚಲ್ಲಾಡಿದ ಕಾರಣ ಇಲ್ಲಿನ ಪ್ರದೇಶ ಸಂಪೂರ್ಣ ದುರ್ವಾಸನೆ ಬೀರುತ್ತಿದೆ. ಆದ್ದರಿಂದ ತ್ಯಾಜ್ಯ ಎಸೆಯದಂತೆ ನಾಮಫಲಕ ಅಳವಡಿಸಿ ಪರಿಸರ ಸಂರಕ್ಷಣೆ ಕುರಿತು ಜಾಗೃತಿ ಮೂಡಿಸುವ ಕಾರ್ಯ ಮಾಡಬೇಕೆಂದು ಆಗ್ರಹಿಸಿದರು. ಕಡವಾಡ ಗ್ರಾಮ ಪಂಚಾಯತ್ ಹಾಗೂ ಕಾರವಾರ ನಗರಸಭೆಯ ಸುಂಕೇರಿ ಗಡಿ ಸರಿಯಾಗಿ ಗುರುತಿಸಿಕೊಳ್ಳದ ಕಾರಣ ಇಲ್ಲಿ ಎಚ್ಚರಿಕೆಯ ನಾಮಫಲಕ ಅಳವಡಿಸಿಕೊಳ್ಳಲು ತೊಂದರೆಯಾಗುತ್ತಿದೆ. ನಮಗೆ ಗಡಿ ಗುರುತಿಸಿಕೊಟ್ರೆ ತಕ್ಷಣ ನಾಮಫಲಕ ಅಳವಡಿಸಿಕೊಳ್ಳುತ್ತೇವೆ ಎಂದು ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಪ್ರಿಯಾ ಗೌಡ ಪ್ರತಿಕ್ರಿಯಿಸಿದ್ದಾರೆ. ಕಸ ಎಸೆಯುವವರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಗ್ರಾಮ ಪಂಚಾಯತ್ ಮಾಜಿ ಸದಸ್ಯರಾದ ಕೃಷ್ಣಾಜಿ ವೈಂಗಣ್ಕರ್, ಸುವಾಸ್ ಕಡ್ವಾಡ್ಕರ್, ಗಜಾನನ್ ಯುವ ಮಂಡಳದ ಸದಸ್ಯರಾದ ಪ್ರಕಾಶ್ ಬೋವಿ ಹಾಗೂ ನಾರಾಯಣ್ ಕೋಳಂಕರ್, ಗಜಾನನ್ ಕಲ್ಗುಟ್ಕರ್ ಆಗ್ರಹಿಸಿದ್ದಾರೆ.
ನನ್ನ ಹೆಸರು ಪ್ರಕಾಶ್ ಭೋವಿ ಅಂತ, ಗಜಾನನ ಯುವಕ ಮಂಡಳ ಸದಸ್ಯ. ಇಲ್ಲಿ ನಾವು ನೋಡ್ತಾ ಇರ್ಬೋದು, ಸುಮಾರು ತಿಂಗಳಿಂದ ನಾವು ನೋಡ್ತಾ ಇದ್ದೀವಿ ಕಸ ಬಿಸಾಡೋದು. ಇದು ಕ್ಲೀನ್ ಮಾಡಿದ್ರು ಕೂಡ ಅದನ್ನೇ ಅದು ವಾಪಸ್ ಹಾಗೆ ಮಾಡ್ತಾ ಇದ್ದಾರೆ. ಪಂಚಾಯತಿಯವರು ಒಂದು ಸಲ ಕ್ಲೀನ್ ಮಾಡಿದ್ದಾರೆ. ಬಟ್ ಪಂಚಾಯತ್ಗೆ ಈ ಮೂಲಕ ಮೆಸೇಜ್ ಕೊಡೋದಂದರೆ, ಈ ಥರ ಕಸ ಎಸೆಯುವುದು ಭಾರಿ ತಪ್ಪು. ಯಾಕಂದರೆ ಜನಗಳು ಓಡಾಡ್ತಾರೆ, ಒಳ್ಳೆ ಪ್ಲೇಸ್ ಇದೆ, ಬೇರೆ ಕಡೆಯಿಂದ ಜನ ಬರ್ತಾ ಇದ್ದಾರೆ ನೋಡಲಿಕ್ಕೆ. ನಮಗೊಂದ್ಸಲ ಗಲೀಜು ಕಾಣ್ತದೆ. ಇದನ್ನು ಆದಷ್ಟು ಕಡಿಮೆ ಮಾಡಬೇಕು. ಈ ಥರ ಗಲೀಜು ಮಾಡ್ಬೋದು. ಮತ್ತು ಪಂಚಾಯತಿಯವರು ಒಂದು ಬೋರ್ಡ್ ಅಂತ ತಂದು ಹಾಕಬೇಕು, ಈ ಥರ ಮಾಡಬಾರ್ದು ಅಂತ ಹೇಳಿ ಮುನ್ನೆಚ್ಚರಿಕೆ ಕ್ರಮವಾಗಿ. ಮತ್ತು ಎಲ್ಲರಿಗೂ ಜನಗಳಿಗೆ ಇಲ್ಲಿಂದ ಲೋಕಲ್ ಜನ ಎಲ್ಲ ಜನರಿಗೂ ಹೇಳೋಕೆ ಇಷ್ಟಪಡೋದಂದರೆ, ಈ ಕಡೆ ಕಸ ಹಾಕಬಾರ್ದು ಅಂತ ಹೇಳಿ ಅಷ್ಟೇ. ನೋಡಲಿಕ್ಕೂ ಅಸಹ್ಯ ಕಾಣ್ತಾ ಇದೆ. ಒಳ್ಳೆ ಕಡವಾಡ ಹೆಸರು, ಒಳ್ಳೆ ಹೆಸರಿತ್ತು. ಈಗ ಈಗ ನೀವು ನೋಡಿದ್ರೆ ಮೊದಲೇ ನಮ್ಗೆ ಬರ್ಬೇಕಾದ್ರೆ ಗೊತ್ತಾಗ್ತದೆ ಈ ಥರ ಏನು ಕಡವಾಡದಲ್ಲಿ ಏನು ಕಸ ಇದೆ ಅಂತೇಳಿ. ಅದು ಸ್ವಲ್ಪ ಸ್ವಲ್ಪ ನಮ್ಗೆ ಬೇಜಾರಂಗೆ ಕಾಣಿಸ್ತದೆ ಇದು ನೋಡಿದರೆ.
ಕಡವಾಡ ಗ್ರಾಮ ಪಂಚಾಯತಿ ಮಾಜಿ ಸದಸ್ಯ ಕೃಷ್ಣ ವಾಯಂಗಣ್ಕರ್. ನಾನು ಮಾತಾಡ್ತಾ ಇದ್ದೇನೆಂದರೆ, ಇವತ್ತಿಲ್ಲಿ ನೋಡ್ತಾ ಇದ್ದರೆ ಘನತ್ಯಾಜ್ಯ ವಸ್ತುಗಳನ್ನು ಎಷ್ಟು ಬಾರಿ ಪಂಚಾಯತಿಯವರು ಇಲ್ಲಿ ತೆಗೆದು ಹಾಕಿದ್ದಾರೆ, ಹಾಕಿದ್ದು. ಆದರೆ ಇಲ್ಲಿ ಜನರು ನಂಬ್ತಾ ಇಲ್ಲ. ಎಷ್ಟೋ ಹೇಳಿದರೂ ಜನರಿಗೆ ಸರಿ ಕಾಣಿಸ್ತಾ ಇಲ್ಲ. ಇಲ್ಲಿ ಒಂದು ಒಳ್ಳೆಯದು ಸೂಕ್ಷ್ಮವಾದಂಥ ಪ್ರದೇಶವಾಗಿದೆ. ನಾನಾ ಕಡೆಯಿಂದ ಇಲ್ಲಿ ಬಂದು ಜನರು ಶೂಟಿಂಗ್ ಎಲ್ಲ ತಗೋತಾರೆ. ಗೋವಾದಿಂದ, ಮುಂಬೈದಿಂದ ಜನ ಎಲ್ಲ ಬರ್ತಾರೆ, ಇಲ್ಲೆಲ್ಲ ಶೂಟಿಂಗ್ ತಗೋತಾ ಇದ್ದಾರೆ. ಇಂಥ ಈ ಪ್ರದೇಶದಲ್ಲಿ ಈ ಒಂದು ಕೆಟ್ಟ ದುರ್ವಾಸನೆ ಬರುವಂತಹ ಒಂದು ವಾತಾವರಣ ಮಾಡಿ ಇಟ್ಟಿದ್ದಾರೆ ಜನರು. ಇದು ನಮ್ಮ ಕಡವಾಡ ಊರಿನ ಜನರು ಅಷ್ಟೇ ಅಲ್ಲ, ಇದು ಹೊರಗಿನವರು ಸಹ ಇಲ್ಲಿ ಬಂದು ಹಾಕ್ತಾ ಇದ್ದಾರೆ. ಯಾಕಂದರೆ ಅವರಿಗೆ ಸವಲತ್ತನ್ನು ಸಿಕ್ಕಿದೆ ಹಾಕುವಂಥದ್ದು. ಈ ಸವಲತ್ತಿನ ಪ್ರಕಾರ ಜನರು ಈ ಥರ ಮಾಡ್ತಾ ಇದ್ದಾರೆ. ಪಂಚಾಯತಿಯವರು 2 ಬಾರಿ ಇದನ್ನು ತಮ್ಮ ಸ್ವಂತ ಕೈಯಿಂದ ತೆಗೆದು ರಿಕ್ಷಾ ಮೇಲೆ ಹಾಕಿ ಎಸೆದಿದ್ದಾರೆ. ಅವರಾದರೂ ಎಷ್ಟು ಬಾರಿ ತೆಗೆಯುವರು? ಅವ್ರ ಬಗ್ಗೆ ನಾವೇನು ತಪ್ಪು ಅಂತ ಹೇಳಲಿಕ್ಕೆ <clears throat> ಇಷ್ಟಪಡ್ತಾ ಇಲ್ಲ. ಯಾಕಂದರೆ ಇಲ್ಲಿ ಪಂಚಾಯತಿಯವರು ಒಂದು ಘನತ್ಯಾಜ್ಯ ವಸ್ತುವನ್ನು ಇಲ್ಲಿ ಹಾಕಬಾರ್ದು ಅಂತ ಹೇಳಿ ಒಂದು ಬೋರ್ಡನ್ನು ಹಾಕಬೇಕು. ನಾವೊಂದು 2 ಸಲ ಅವರಿಗೆ ಹೇಳಿದ್ದು, ಆದರೆ ಅವರು ಇನ್ನೂ ಹಾಕಲಿಲ್ಲ. ಅದೇ ಪ್ರಕಾರ ಇಲ್ಲಿ ಒಂದು 2 CC ಕ್ಯಾಮರಾವನ್ನು ಹಾಕಿದರೆ ಯಾರಿಲ್ಲಿ ಕಸವನ್ನು ಹಾಕ್ತಾರೆ ಅಂತ ಹೇಳಿ ಕಂಡುಹಿಡಿಲಿಕ್ಕಾಗ್ತದೆ. ಪಂಚಾಯತಿಯವರು 1,000 ರೂಪಾಯಿ ಅವರಿಗೆ ದಂಡ ವಿಧಿಸಬೇಕು. ಇಲ್ಲಾದರೆ ಇದನ್ನು ಇನ್ನು ಮುಂದಿನ ದಿನದಲ್ಲಿ ಮತ್ತಷ್ಟು ಇದನ್ನು ಹದಗೆಟ್ಟು ಹೋಗುವುದು. ಇಲ್ಲಿ ಶಾಲಾ ಕಾಲೇಜು ಮಕ್ಕಳು ಇಲ್ಲಿಂದ ಹೋಗ್ತಾ ಇದ್ದಾರೆ, ಜನರು ಹೋಗ್ತಾ ಇದ್ದಾರೆ, ನಡೆದುಕೊಂಡು ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಯಾಕಂದರೆ ಇಲ್ಲಿ ನಾಯಿಗಳು, ದನಗಳು ಎಲ್ಲ ರಾತ್ರಿ ವೇಳೆಗೆ ತಿಂದಿದ ಪದಾರ್ಥಗಳನ್ನೆಲ್ಲ ಚೆಲ್ಲಿದನ್ನು ರಸ್ತೆ ಮೇಲೆ ಹಾಕ್ತಾ ಇದ್ದಾರೆ. ಇದನ್ನು ನೋಡಿದರೆ ನಮಗೂ ಮತ್ತು ನಮ್ಮ ಊರಿನ ಕೆಲವು ಜನರು ಹೇಳ್ತಾ ಇದ್ದಾರೆ, ಇದನ್ನು ನೋಡಿದರೆ ಏನು ಮಾಡೋದಂತ ನಮಗೆ ತಿಳಿತಾ ಇಲ್ಲ ಅಂತ ಹೇಳಿ. ಕೈಯಿಂದ ತೆಗಿಲಿಕ್ಕೆ ಆಗೋದಿಲ್ಲ ಅದು, ಅಂಥ ಒಂದು ದುರ್ವಾಸನೆ ಇದ್ದಂಥ ಇದು ಕೆಟ್ಟ ದುರ್ವಾಸನೆಯ ಒಂದು ಇದು ಆಗುತ್ತಾ ಹೋಗಿದೆ ಇಲ್ಲಿ. ಅದನ್ನು ಸರಿಪಡಿಸುವುದಾದರೆ ಪಂಚಾಯತಿಯವರು ಇಲ್ಲಿ ಸೂಕ್ತವಾದ ಕ್ರಮ ತಗೊಳ್ಬೇಕು. ಅಂದರೆ ಒಂದು CC camera ಹಾಕಬೇಕು ಒಂದೆರಡು, ಇಲ್ಲಾಂದರೆ ಒಂದು ಇಲ್ಲಿ ಘನತ್ಯಾಜ್ಯ ವಸ್ತುವನ್ನು ಹಾಕಬಾರ್ದಂತ ಬೋರ್ಡ್ ಹಾಕಬೇಕು. ಅದೇ ಪ್ರಕಾರ ಇಲ್ಲಿ ಅವರಿಗೆ ಒಂದು ಯಾರು ಹಾಕ್ತಾರೆ ಅವರಿಗೆ ಒಂದು ದಂಡವನ್ನು ಹಾಕಬೇಕಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕೆ ಇಲ್ಲಿ ಒಂದು ಒಳ್ಳೆಯ ವಾತಾವರಣ ಇದೆ. ಕಡವಾಡ ಅಂದರೆ ಒಂದು ಸುಂದರವಾದ ಪರಿಸರ. ಈ ಒಂದು ಪರಿಸರದಲ್ಲಿ ಇಂತಹ ಕೆಟ್ಟ ದುರ್ವಾಸನೆ ಬರುವಂಥ ಒಂದು ಪ್ರದೇಶವಾದರೆ ಇನ್ನೂ ಎಲ್ಲ ಕಡೆಗೂ ಇದೇ ಥರ ಆಗುವುದು. ನಮ್ಮ ಮಾರುತಿ ದೇವಸ್ಥಾನದ ಮೇಲ್ಗಡೆ ಸಹ ಇದೇ ಪರಿಸ್ಥಿತಿಯಾಗಿದೆ. ಅಲ್ಲಿ ಸಹ ದುರ್ವಾಸನೆ ಬಂದು ಜನರು ಹೋಗ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಒಂದು ಇದರಲ್ಲಿ ರಾತ್ರಿ ವೇಳೆಗೆ ಈ ಕೃತ್ಯವನ್ನು ಜನರು ಮಾಡ್ತಾ ಇದ್ದಾರೆ. ಅದನ್ನು ತಡೆಗಟ್ಟಬೇಕಂತ ಹೇಳಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ.
ಇಂದಿನ ದಿನದಲ್ಲಿ ಮಾನಸಿಕ ಬೆಳವಣಿಗೆಗೆ ಹಾಗೂ ಆಧ್ಯಾತ್ಮಿಕತೆಗೆ ಒತ್ತು ಕೊಡಬೇಕಾಗಿದೆ. ಮಕ್ಕಳಲ್ಲಿ ಆತ್ಮವಿಶ್ವಾಸ ಬೆಳೆಸುವಂತಹ ಶಿಕ್ಷಣ ನೀಡಿ ಆದರ್ಶ ವ್ಯಕ್ತಿತ್ವ ರೂಪಿಸುವ ಹೊಣೆಗಾರಿಕೆ ಶಿಕ್ಷಕರ ಮೇಲಿದೆ ಎಂದು ಕಮಲಾ ಬಾಳಿಗ ಶಿಕ್ಷಣ ಮಹಾವಿದ್ಯಾಲಯದ ಕುಮಟಾದ ಪ್ರಾಚಾರ್ಯ ಡಾಕ್ಟರ್ ಪ್ರೀತಿ ಭಂಡಾರ್ಕರ್ ಹೇಳಿದರು. ಅವರು ಕೆಎಲ್ಇ ಸಂಸ್ಥೆಯ ಶಿಕ್ಷಣ ಮಹಾವಿದ್ಯಾಲಯದ 19ನೇ ವರ್ಷದ ವಾರ್ಷಿಕ ಸ್ನೇಹ ಸಮ್ಮೇಳನದಲ್ಲಿ ಪ್ರೇಮಗಿರಿ ಹಸ್ತಪತ್ರಿಕೆ ಹಾಗೂ ವಿವಿಧ ಸಂಘಗಳ ಕೈಪಿಡಿಗಳನ್ನು ಬಿಡುಗಡೆಗೊಳಿಸಿ ಮಾತನಾಡಿ, ಮಾತೃಭಾಷೆಯ ಮೂಲಕ ವೈಚಾರಿಕ ಶಿಕ್ಷಣ ನೀಡಿದರೆ ವಿದ್ಯಾರ್ಥಿಗಳಲ್ಲಿ ಆತ್ಮವಿಶ್ವಾಸ ವೃದ್ಧಿಯಾಗುವುದು ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಕೆಎಲ್ಇ ಸಮೂಹ ಸಂಸ್ಥೆಗಳ ಸದಸ್ಯ ಡಾಕ್ಟರ್ ಮಿನಲ್ ನಾರ್ವೇಕರ್ ಮಾತನಾಡಿ, ಮಾನವೀಯ ಮೌಲ್ಯಗಳನ್ನು ಬೆಳೆಸಿಕೊಂಡು ಎಲ್ಲ ವಿದ್ಯಾರ್ಥಿಗಳನ್ನು ಸಮಾನವಾಗಿ ಕಂಡು ಪ್ರತಿಯೊಬ್ಬರಿಗೂ ಗೌರವ ನೀಡಬೇಕು ಎಂದರು. ಕಾರ್ಯಕ್ರಮದಲ್ಲಿ ಉನ್ನತಿ ಸಂಗಡಿಗರು ಪ್ರಾರ್ಥಿಸಿದ್ರು. ಪ್ರಾಚಾರ್ಯ ಡಾಕ್ಟರ್ ವಿನಾಯಕ್ ಜಿ ಹೆಗಡೆ ಸ್ವಾಗತಿಸಿದ್ರು. ಉಪನ್ಯಾಸಕಿ ಡಾಕ್ಟರ್ ಪುಷ್ಪಾ ನಾಯ್ಕ್ ಪರಿಚಯಿಸಿದ್ರು. ವಿದ್ಯಾರ್ಥಿ ಸಂಘದ ಉಪಾಧ್ಯಕ್ಷೆ ಪ್ರವೀಣಾ ನಾಯಕ್ ವರದಿ ವಾಚಿಸಿದ್ರು. ಸಾಂಸ್ಕೃತಿಕ ವಿಭಾಗದ ಬಹುಮಾನ ವಿಜೇತರ ಯಾದಿಯನ್ನ ಉಪನ್ಯಾಸಕಿ ಅಮ್ರೀನಾ ಶೇಖ್, ಕ್ರೀಡಾ ಬಹುಮಾನದ ಯಾದಿ ಉಪನ್ಯಾಸಕ ಮಂಜುನಾಥ್ ಇಟಗಿ ವಾಚಿಸಿದ್ರು. ಪ್ರಧಾನ ಕಾರ್ಯದರ್ಶಿ ಮನೋಜ್ ಗೌಡ ಎಂ ವಂದಿಸಿದ್ರು. ಕುಮಾರಿ ವರ್ಷಾ ಆಚಾರಿ ಮತ್ತು ಮಾನಸ ನಾಯ್ಕ್ ನಿರೂಪಿಸಿದ್ರು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.